Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತ್ಯಾಗರ್ತಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ರೇವಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾವು ಹುಟ್ಟಿದ್ದು ತ್ಯಾಗರ್ತಿಯಲ್ಲಿ. ನನ್ನ ಹೆಸರು ರೇವಪ್ಪ ಅಂತ, ತಂದೆ ಹೆಸರು ಬಡಿಯಪ್ಪ, ತಾಯಿಯ ಹೆಸರು ಬಸಮ್ಮ, ನಮ್ಮ ಪತ್ನಿ ಹೆಸರು ನೇತ್ರಮ್ಮ, ಮಗನ ಹೆಸರು ನಿಂಗರಾಜ, ಮಗಳ ಹೆಸರು ಪೂರ್ಣಿಮಾ ಅಂತ. ವಿದ್ಯಾಭ್ಯಾಸ 5ನೇ ಕ್ಲಾಸ್ ನಂದು ಅಷ್ಟೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಹಿಂಗೆ ರಾಜಕೀಯ ಗುರುಗಳ ಹತ್ರ ಓಡಾಡ್ತಾ ಇದ್ದೀವಿ, ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಿದ್ದೀವಿ. ಆ ಕ್ಯಾಂಪೇನಾಗ ಜನರ ಕೈಯಾಗ ಗುರ್ಸ್ಕೊಂತ ಇದ್ದಾಗ ಹಿರಿಯರೆಲ್ಲ ಹೇಳಿರು, ಇಲ್ಲ ಎಲೆಕ್ಷನ್ ನಿಲ್ಲಿ ಅಂತಂದು. ನಿಂತ್ಕೊಂಡು ಒತ್ತಾಯ ಮಾಡಿ ನಿಲ್ಲಿಸಿರು. ಒಂದ್ಸಲ ಎಲೆಕ್ಟ್ ಆಗಿದ್ದೆ. ಎಲೆಕ್ಟ್ ಆಗಿ ಒಂದ್ಸಲ ಅಧ್ಯಕ್ಷನೂ ಆದೆ ನಾನು.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಮಾಡ್ಕೊಂಡೆ ನಾವು ದೇವಸ್ಥಾನದಲ್ಲಿ ಕೆಲಸದಾಗ ಸೇರ್ಪಡೆ ಮಾಡ್ಕೊಂಡು ನಮ್ಮದೊಂದು ಸಮಾಜದ ಬಿಲ್ಡಿಂಗ್ ಕಟ್ಟಿದ್ದೇವೆ. ನಮ್ಮ ತಂದೆಯವರು ಜೈಲಿಗೆ ಹಾಕಿದ್ರು, ರೈತ ಸಂಘಕ್ಕೆ ಸೇರ್ಕೊಂಡಾಗ ಈ ಸಮಾಜ ಸೇವೆಯಲ್ಲೇ ಜೈಲಿಗೆ ಹಾಕಿದರು. ಆವಾಗಿಂದ ನಮಗೆಲ್ಲ ಒಂದು ನೋವಿತ್ತು, ಏನಾರ ಒಂದು ಪರಿಹಾರ ಕಂಡುಹಿಡಿಯಬೇಕು ಅಂತಂದು ನಾವು ರಾಜಕೀಯಕ್ಕೆ ಬಂದೀವಿ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ತಂದೆಯರು, ಹಿರಿಯರು, ಗ್ರಾಮಸ್ಥರು, ಸ್ನೇಹಿತರು, ಬಂಧು ಬಳಗ ಅವರೆಲ್ಲ ಇದ್ದರು ಆ ಟೈಮಲ್ಲಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಸ್ವಲ್ಪ ಎಲ್ಲ ಎಡವು ತಡವು ನಡೀತಾ ಇತ್ತು ಗ್ರಾಮ ಪಂಚಾಯತಿಯಲ್ಲಿ. ನಾವು ಹಿಂಗೆ ನೋಡ್ತಾ ಇರ್ತಿದ್ದೀವಿ ಈ ಫೀಲ್ಡ್ ವರ್ಕ್ನಾಗ ಇದ್ದಾಗ. ಅದಕ್ಕೆ ಏನಾರ ಒಂದು ಸಮಸ್ಯೆ ಪರಿಹಾರ ಕಂಡುಹಿಡಿಬೇಕು ಅಂತ ಗ್ರಾಮ ಪಂಚಾಯತಿ ನಿಂತಿದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ಜನ ಓಕೆ ಅಂದ್ರೆ ನೋಡೋದ ಒಂದು ಒಂದು ಅಪೇಕ್ಷೆ ಪಟ್ಟರೆ ಜನಗಳು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಈಗ ಬರ್ತವೆ. ನಮಗೂ ನಾಯಕರುಗಳಿದ್ದಾರೆ, ಅವ್ರ ಅಪೇಕ್ಷೆ ಕೊಟ್ಟರೆ ನಿಲ್ತೇವೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಕಾಂಗ್ರೆಸ್.
ಸರ್, ಏನು ಕಾಂಗ್ರೆಸ್ ಪಕ್ಷ?
ಕಾಂಗ್ರೆಸ್ ಅಂದರೆ ಒಳ್ಳೆಯ ಕಾಂಗ್ರೆಸ್ ಪಕ್ಷ ಅದು. ರೈತರಿಗಾಗಿ ಕಾಗೋಡು ತಿಮ್ಮಪ್ಪರು ಇದ್ದಂಥ ಸಂದರ್ಭದಲ್ಲಿ ಫಾರಂ ನಂಬರ್ 7 ಕೊಟ್ಟಿರ್ಬೋದು, 94C ಹಕ್ಕುಪತ್ರ ಕೊಟ್ಟಿರ್ಬೋದು, ಬಗರಕಂ ಸಾಗುವಳಿ ಕೊಟ್ಟಿರ್ಬೋದು. ಒಳ್ಳೆ ರೈತಾಪಿ ವರ್ಗಕ್ಕೆ ಒಳ್ಳೆ ಅನುಕೂಲ ಮಾಡಿದಂಥ ಕಾಗೋಡು ತಿಮ್ಮಪ್ಪ ಸಾಹೇಬರು.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಚುನಾವಣೆ ಗೆದ್ದು ಅಧ್ಯಕ್ಷರು ಮಾಡಿದಲ್ಲ, ಆ ಟೈಮ್ನಲ್ಲಿ ಒಂದು ಸಂತೋಷ ಆಗಿತ್ತು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ಸಮಸ್ಯೆ ಭಾಳ ಇದ್ದವು. ಕುಡಿಯೋ ನೀರಿನ ಯೋಜನೆ ಇದ್ದವು, ಶುದ್ಧ ಘಟಕದ ಯೋಜನೆ ಇತ್ತು, ಕಸ ಇಲವರಿ ಘಟಕದಿತ್ತು, ಆಶ್ರಯ ಮನೆ ಸಮಸ್ಯೆ ಇದ್ದವು, ಶೌಚಾಲಯ ಇದ್ದವು. ನಾನು ಆ ಟೈಮಲ್ಲಿ ನಾನು ಅಧ್ಯಕ್ಷ ಆದಾಗ ಸ್ವಂತ ಒಂದಿಷ್ಟು ಪಂಚಾಯತಿ ಅನುದಾನದಾಗ ಒಂದು 10, 15, 20 ಆಶ್ರಯ ಲೆಟ್ರಿನ್ ಮನೆ ಕಟ್ಟಿಸ್ಕೊಟ್ಟೆ ಮುನ್ನಿತ್ತು. NREG 1 ಕೋಟಿಗೆ ಒಂದು 10 ಲಕ್ಷನ 15 ಲಕ್ಷನ ಕಡಿಮೆ ಇತ್ತು ನಾನು ಅಧ್ಯಕ್ಷ ಆದಾಗ ವರ್ಕ್ ಮಾಡಿದ್ದು. ಇಲ್ಲಾಂದರೆ ಪ್ರಥಮ ಪ್ರಶಸ್ತಿ ನಮ್ಮ ತ್ಯಾಗರ್ತಿ ಪಂಚಾಯತಿಗೆ ಬರೋದಾಗಿತ್ತು. ನಮ್ಮ ಹೊಲ ನಮ್ಮ ದಾರಿಯಲ್ಲಿ ಕೆಲವರಿಗೆ ರೋಡ್ ಇರಲ್ಲ, ಆ ರೋಡೆಲ್ಲ ನಾವು ಕ್ರಿಯಾಯೋಜನೆ ಒಳಗೆ ಸೇರಿಸಿ NREG ಒಳಗೆ ಮಾಡಿಸ್ಕೊಟ್ಟಿದ್ದೆ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ರುದ್ರಭೂಮಿ ಸಮಸ್ಯೆ ಇತ್ತು. ಅದು ಒಂದು ಎಕರೆ ಒಂದು ಪಾರ್ಟಿ ಪಾಪ ಪಂಚಾಯತಿ ಹ್ಯಾಂಡ್ ಅವರಿಗೆ ಬರ್ಕೊಟ್ಟಿದ್ರು, ಒಬ್ಬರು ಮುಸ್ಲಿಮ್ಸ್ ಫಕೀರು ಅವ್ರು ಬರ್ಕೊಟ್ಟಿದ್ರು. ಈಗ ಅದರಲ್ಲೇ ರುದ್ರಭೂಮಿ ಮಾಡ್ತಾಯಿದ್ವಿ.
ಇವಾಗ ಹಾಲಿ ಅನ್ನೋ ಸಮಸ್ಯೆ ಇದೆಯಾ?
ಸಮಸ್ಯೆ ಒಂದು ಘಟಕ ಆಗಿದೆ, ಇದನ್ನು ಶವ ಸುಡೋಂಥ ಘಟಕ, ಅದೇ ಸ್ಥಗಿತಗೊಂಡಿದೆ. ಮನೆ ಇನ್ನೂ ಆಗಿಲ್ಲ, ಅನುದಾನ ಬಂದಿಲ್ಲ, ಇನ್ನು ಸ್ಯಾಂಕ್ಷನ್ ಆಗಿ ಅರ್ಧಂಬರ್ಧ ಕೆಲಸ ಇದೆ. ಆ ಸರ್ಕಾರದ ಮಟ್ಟ ಇದೊಂದು ಅರ್ಜೆಂಟ್ ಮಾಡಿಕೊಡ್ಲಿ ಅಂತ ನಾನು ನಿಮ್ಮ ಮೂಲಕ ನಾನು ಕೇಳ್ಕೊಳ್ತೇನೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರು ಏನು ಹೇಳಕ್ಕೆ ಬಯಸ್ತೀರಾ?
ಅವರಿಗೆ ತುಂಬ thanks ಹೇಳಿ, ಕೈ ಮುಗಿದು thanks ಹೇಳಕ್ಕೆ ಬಯಸ್ತೇನೆ. ಧನ್ಯವಾದಗಳು ಹೇಳ್ತೇನೆ. ಬೆಂಬಲ ಕೊಟ್ಟರೆ ಮತ್ತೆ ಸೇವೆ ಮಾಡ್ತೀವಿ. ನಮಸ್ತೆ,
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು.